Darshan ಅಟ್ಟಹಾಸದ ಬಗ್ಗೆ ಎಲ್ಲೂ ಇಲ್ಲದ ಸುದ್ದಿ. ಎಷ್ಟು ದಿನ ಬಂದ ಮಾಹಿತಿ ಏನೇನೂ ಅಲ್ಲ, ಅದಕ್ಕಿಂತ ಕ್ರೂರ, ಅದಕ್ಕಿಂತ ಭಯಾನಕ, ಅಮಾನುಷ. ಪೊಲೀಸರ ತನಿಖೆಯಲ್ಲಿ ಹೊರಬಿದ್ದಿರುವ ಸತ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. darshan ಅಟ್ಟಹಾಸದ ಬಗ್ಗೆ ಎಲ್ಲೂ ಇಲ್ಲದ ಸ್ಟೋರಿ. ಇಷ್ಟು ದಿನ ಬಂದ ಮಾಹಿತಿ ಏನೇನೂ ಅಲ್ಲ, ಅದಕ್ಕಿಂತ ಕ್ರೂರ, ಅದಕ್ಕಿಂತ ಭಯಾನಕ, ಅಮಾನುಷ. ಮಹಾ ಎಕ್ಸ್ಕ್ಲೂಸಿವ್ ನಲ್ಲಿ darshan ಅಟ್ಟಹಾಸದ ಬಗ್ಗೆ ಎಲ್ಲೂ ಇಲ್ಲದ ಸ್ಟೋರಿ. ಇಷ್ಟು ದಿನ ಬಂದ ಮಾಹಿತಿ ಏನೇನೂ ಅಲ್ಲ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಪೊಲೀಸರು ತನಿಖೆ ನಡೆಸಿರುವ, ಸಾಕ್ಷಿ ಕಲೆ ಹಾಕಿರುವ ಸಂಪೂರ್ಣ ಮಾಹಿತಿ. ಇಲ್ಲಿವರೆಗೆ, ಇವತ್ತಿನ ದಿನದವರೆಗೆ ನೀವು ಏನೇನು ಮಾಹಿತಿಗಳನ್ನ ನೋಡಿದ್ದೀರೋ, ಇವತ್ತು ನಾವು ನೀಡ್ತಾ ಇರೋ ಮಾಹಿತಿ ಅದಕ್ಕಿಂತ ದೊಡ್ಡದು. darshan ಅಟ್ಟಹಾಸದ ಬಗ್ಗೆ ಎಲ್ಲೂ ಇಲ್ಲದ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪೊಲೀಸರು ಕಲೆ ಹಾಕಿರುವ ಮಾಹಿತಿ ಒಂದಕ್ಕಿಂತ ಒಂದು ಬೆಚ್ಚಿ ಬೀಳಿಸ್ತಾ ಇದೆ, ಒಂದಕ್ಕಿಂತ ಒಂದು ಕ್ರೂರ. ಅಸಲಿಗೆ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದ್ದೇನು? ಇಷ್ಟು ದಿನದ ಮಾಹಿತಿ ಒಂದು ಲೆಕ್ಕ, ಇನ್ನು ಮೇಲೆ ಬೇರೆ ಲೆಕ್ಕ. ಕ್ರೌರ್ಯ ದರ್ಶನ Asianet Suvarna News ನಲ್ಲಿ ಅನಾವರಣ. ಪೊಲೀಸರ ತನಿಖೆಯಲ್ಲಿ ಹಾಗಾದ್ರೆ ಬಯಲಾಗಿದ್ದೇನು? ಇಷ್ಟು ದಿನದ ಮಾಹಿತಿ ಏನೇನೂ ಅಲ್ಲ, ಅದಕ್ಕಿಂತ ಕ್ರೂರ, ಅದಕ್ಕಿಂತ ಭಯಾನಕ, ಅಮಾನುಷ.
Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಈವರೆಗೂ ಬಹಿರಂಗವಾಗದ darshan ಕ್ರೌರ್ಯದ ಸ್ಟೋರಿಯನ್ನ Asianet Suvarna News ನಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಲ್ಲಿವರೆಗೂ ನೀವು ನೋಡಿರದ ಕೇಳಿರದ ಕ್ರೌರ್ಯದ ಸ್ಟೋರಿ, ಇದುವರೆಗೆ ಬಹಿರಂಗವಾಗದೇ ಇರೋ darshan ಕ್ರೌರ್ಯದ ಸ್ಟೋರಿನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಮೂರು ತಿಂಗಳಿಂದ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ, ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈವರೆಗೂ ಬಹಿರಂಗವಾಗದ darshan ಕ್ರೌರ್ಯದ ಸ್ಟೋರಿ. ಜೂನ್ ಒಂಬತ್ತರಂದು ಪಟ್ಟಣಗೆ ಜೂನ್ ಎಂಟನೇ ತಾರೀಕು ಪಟ್ಟಣಗೆರೆ ಶೆಡ್ನಲ್ಲಿ ನಡೆದ ಕ್ರೌರ್ಯ ಭಯಾನಕ ಕಥೆ. ಮೂರು ತಿಂಗಳು ಪೊಲೀಸರ ತನಿಖೆಯಲ್ಲಿ ಬೆಚ್ಚಿ ಬೀಳಿಸುವ ಮಾಹಿತಿ ಲಭ್ಯ ಆಗಿದೆ. ಜೂನ್ ಎಂಟನೇ ತಾರೀಕು ಪಟ್ಟಣಗೆರೆ ಶೆಡ್ನಲ್ಲಿ ನಡೆದ ಕ್ರೌರ್ಯ ಭಯಾನಕ ಕೃತ್ಯದ ಕಥೆ. ರೇಣುಕಾಸ್ವಾಮಿ ಹತ್ಯೆಯಲ್ಲಿ darshan ಪವಿತ್ರ ಗೌಡ ಪಾತ್ರ ಏನು? ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದ darshan ಸಹಚರರು ಹಲ್ಲೆ ನಡೆಸಿರ್ತಾರೆ. ಪೊಲೀಸರ ಮೂರು ತಿಂಗಳ ತನಿಖೆಯಲ್ಲಿ ಬೆಚ್ಚಿ ಬೀಳಿಸುವ ಮಾಹಿತಿಗಳು Asianet Suvarna News ನಲ್ಲಿ ಸೂಪರ್ ಎಕ್ಸ್ಕ್ಲೂಸಿವ್. ಇಲ್ಲಿವರೆಗೆ ನಿಮಗೆ ಸಿಕ್ಕಿರುವ ಮಾಹಿತಿ ಒಂದು ಲೆಕ್ಕ, ಇವತ್ತು Asianet Suvarna News ನ ಮಹಾ ಎಕ್ಸ್ಕ್ಲೂಸಿವ್ ನಲ್ಲಿ ಸಿಗ್ತಾ ಇರೋದು ಮತ್ತೊಂದು ಲೆಕ್ಕ. ಹಾಗಾದ್ರೆ ಪಟ್ಟಣಗೆರೆ ಶೆಡ್ಗೆ ಬರುವ ಮುನ್ನ darshan ಇದ್ದಿದ್ದು ಎಲ್ಲಿ? ರೇಣುಕಾಸ್ವಾಮಿ ಕಿಡ್ನಾಪ್ ವಿಚಾರ darshanಗೆ ಹೇಳಿದ್ಯಾರು? ಅವತ್ತು ಏನೇನಾಯ್ತು? ಜೂನ್ ಎಂಟನೇ ತಾರೀಕು ಏನೇನಾಯ್ತು?
ಪಟ್ಟಣಗೆರೆ ಶೆಡ್ಗೆ ಬರುವ ಮುನ್ನ ದರ್ಶನ್ ಇದ್ದಿದ್ದು ಎಲ್ಲಿ? ರೇಣುಕಾಸ್ವಾಮಿ ಕಿಡ್ನಾಪ್ ವಿಚಾರ ದರ್ಶನ್ಗೆ ಹೇಳಿದ್ಯಾರು? ಪಟ್ಟಣಗೆರೆ ಶೆಡ್ನಲ್ಲಿ ನಡೆದ ಪಿನ್ ಟು ಪಿನ್ ಮಾಹಿತಿನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಾವಿಗೂ ಮುಂಚೆ ನೀಡಿದ ಚಿತ್ರಹಿಂಸೆ ಹೇಗಿತ್ತು ಗೊತ್ತಾ? ಚಿತ್ರಹಿಂಸೆಗೆ ಸಾಕ್ಷಿ ಹೇಳ್ತಾ ಇತ್ತು ರೇಣುಕಾಸ್ವಾಮಿ ಶವ. ಆರೋಪಿಗಳ ವಿಕೃತಿ ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ಹಾಗಾದ್ರೆ ಸಾವಿಗೂ ಮುಂಚೆಗಿನ ಚಿತ್ರಹಿಂಸೆ ಹೇಗಿತ್ತು? ಆರೋಪಿಗಳ ನಡೆದುಕೊಂಡ ವಿಕೃತ ರೀತಿ ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ದೇಹದ ಮೇಲಿನ ಗಾಯಗಳು ಸಾವಿಗೂ ಮುಂಚೆ ಪಟ್ಟ ಚಿತ್ರಹಿಂಸೆನ ಸಾರಿ ಸಾರಿ ಹೇಳ್ತಾ ಇದ್ವು. ಇನ್ನು ದರ್ಶನ್ಗೆ ರೇಣುಕಾ ಸ್ವಾಮಿನ ಕರ್ಕೊಂಡು ಬಂದಿರೋ ವಿಷಯ ಹೇಳಿದ್ದು ಎ ಟೆನ್ ಆರೋಪಿ ವಿನಯ್. ಸ್ಟೋನಿ ಬ್ರೂಕ್ ನಲ್ಲಿ ಪಾರ್ಟಿ ಬಿಟ್ಟು ಪವಿತ್ರ ಜೊತೆ ದರ್ಶನ್ ಶೆಡ್ಗೆ ಬಂದಿದ್ದು ಆಗಲೇ. ಅದೇ ಸ್ಟೋನಿ ಬ್ರೂಕ್ ನ ಮಾಲೀಕ ಈ ಎ ಟೆನ್ ಆರೋಪಿ ವಿನಯ್. ರೇಣುಕಾ ಸ್ವಾಮಿನ್ ಎತ್ತಾಕೊಂಡು ಬಂದಿದ್ದೀವಿ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದು ಎ ಟೆನ್ ಆರೋಪಿ ವಿನಯ್. ಆ ಸಂದರ್ಭದಲ್ಲಿ ಸ್ಟೋನಿ ಬ್ರೂಕ್ ನಲ್ಲಿ ಪಾರ್ಟಿ ಮಾಡ್ತಾ ಇದ್ದ ದರ್ಶನ್ ಪಾರ್ಟಿ ಬಿಟ್ಟು ಪವಿತ್ರ ಜೊತೆಗೆ ಶೆಡ್ಗೆ ಬಂದಿದ್ದ. ಬಂದ ತಕ್ಷಣ ರೇಣುಕಾ ಸ್ವಾಮಿ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ ದರ್ಶನ್. ಅಂಗಲಾಚ್ತಾ ಇದ್ದ ರೇಣುಕಾ ಸ್ವಾಮಿಯ ಎದೆಗೆ ಕಾಲಿನಿಂದ ಒದ್ದಿದ್ದ ದರ್ಶನ್. ದರ್ಶನ್ ಮತ್ತು ಹತ್ತು ಜನ ಸಹಚರರು ರೇಣುಕಾ ಸ್ವಾಮಿ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ನರಳ್ತಾ ಇದ್ದ ರೇಣುಕಾ ಸ್ವಾಮಿನ ನೋಡ್ತಾ ನಿಂತಿದ್ದ ಪವಿತ್ರ ಗೌಡ, ಪವಿತ್ರ ಗೌಡ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ದರ್ಶನ್ ಅರ್ಚಿದ್ದಾನೆ. ಇನ್ನು ಕಾಲು ಹಿಡಿಯೋದಕ್ಕೆ ರೇಣುಕಾ ಸ್ವಾಮಿ ಬಂದಾಗ್ಲೂ ಕೂಡ ಪವಿತ್ರ ಹಲ್ಲೆ ನಡೆಸ್ತಾರಾಗ. ಮೊದಲಿಗೆ ದರ್ಶನ್ ಮತ್ತು ಸಹಚರರ ಹಲ್ಲೆಯಾಗತ್ತೆ. ಅದಾದ ಮೇಲೆ ಕಾಲು ಹಿಡಿದು ಕ್ಷಮೆ ಕೇಳು ಅಂತ ದರ್ಶನ್ ಕಿರ್ಚಿದ್ದ. ಕಾಲು ಹಿಡಿಯೋದಕ್ಕೆ ಬಂದ ಪವಿತ್ರ ರೇಣುಕಾ ಸ್ವಾಮಿ ಬರ್ತಾ ಇದ್ದ ಹಾಗೆ ಪವಿತ್ರ ಹಲ್ಲೆ ಮಾಡ್ತಾರೆ.
ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಂದು ಕಡೆ ನಮ್ಮ ಹಿರಿಯ ಪತ್ರಕರ್ತರಾದ ರಮೇಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಶಾಂತ್.
ರಮೇಶ್, ಏನು ಮಾಹಿತಿ ಅಂದರೆ ಯಾವ ರೀತಿ ಆ ಒಂದು ಪಟ್ಟಣಗೆರೆ ಶೆಡ್ಗೆ darshan ಅಂದರೆ ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನು ಹೇಗೆ ಕರ್ಕೊಂಬಂದರು, ಅಲ್ಲಿ darshan ತಲುಪಿದ್ದು ಹೇಗೆ, ಏನು ಹೇಳುತ್ತೆ ಪೊಲೀಸರ ಮಾಹಿತಿ?
ಪ್ರಶಾಂತ್, ಏನು ಕಾಮಾಕ್ಷಿ ಪಾಳ್ಯ ಪೊಲೀಸರು ಸತತ ಮೂರು ತಿಂಗಳ ಕಾಲ ನಡೆದಂತಹ ಒಂದು ತನಿಖೆಯಲ್ಲಿ ಒಂದು ಔಟ್ಕಮ್ ಏನು ಬಂದಿದೆ, ಔಟ್ಕಮ್ನ ಎಕ್ಸ್ಕ್ಲೂಸಿವ್ ಡೀಟೇಲ್ Asianet Suvarna Newsಗೆ ಲಭ್ಯ ಆಗಿರುವಂತಹದ್ದು. ಇದರಲ್ಲಿ darshan ಕ್ರೌರ್ಯ ಎಷ್ಟರ ಮಟ್ಟಿಗಿತ್ತು ಅಂತೇಳಿ, ಯಾಕೆಂದ್ರೆ ನಾನು ಫೆಬ್ರವರಿಯಲ್ಲಿಂದಲೇ ಏನೋ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಈ ರೀತಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಲಿಕ್ಕೆ ಶುರುವಾಗ್ತಾನೆ. ಅದಾದ ನಂತರ ಜೂನ್ನಲ್ಲಿ ಪವಿತ್ರ ಗೌಡ ವಿನಯ್ ಪವನ್ಗೆ ಹೇಳಿ ಆತನನ್ನು ಆತನ ವಿಷಯ ಹೇಳ್ತಾರೆ. ಅದಾದ ನಂತರ darshan, ಪವನ್ ಮತ್ತೆ ಇತರರು ಸೇರಿಕೊಂಡು ಚಿತ್ರದುರ್ಗದಿಂದ ಪವ ಅಂದ್ರೆ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾರೆ. ಕಿಡ್ನಾಪ್ ಮಾಡುವಂಥ ಸಮಯದಲ್ಲೂ ಕೂಡ ಅವನೇನ ಅಂತೇಳಿ ಫೋಟೋ ತೆಗೆದು ಕಳಿಸ್ತಾರೆ. ಹೌದು ಇವನೇ ಅಂತ ಗೊತ್ತಾದ ನಂತರ ಎತ್ಕೊಂಬಂದು ಶೆಡ್ಡಲ್ಲಿಟ್ಟು ಹಲ್ಲೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಹಲ್ಲೆಯನ್ನ ಮಾಡ್ಲಿಕ್ಕೆ ಅಂದ್ರೆ ಈಗಾಗಲೇ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಂಥವ್ರು ವಿನಯ್, ಪವನ್ ಎಲ್ಲ ಸೇರಿ ಶೆಡ್ನಲ್ಲಿ ಒಂದು ಸುದ್ದಿನ ಹಲ್ಲೆಯನ್ನು ಮಾಡಿದ್ರೆ, ಅದಾದ ನಂತರ darshan ಕೇಳ್ತಾರೆ. darshan ಪವಿತ್ರ ಗೌಡ ಜೊತೆ ಬಂದಂಥವ್ರು ಅಂದ್ರೆ ಅಜಾನಬಾಹು darshan ಒಬ್ಬ ಅಸುಳೆ ತರ ಇರುವಂತಹ ಸಣ್ಣ ಕಲು ದೇಹದ ರೇಣುಕಾಸ್ವಾಮಿ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ ಆತ ಹಾಕೊಂಡಿದ್ದಂಥ ಶೂನಿಂದ ಬೂಟ್ ಕಾಲಿಂದ ರೇಣುಕಾಸ್ವಾಮಿ ಕ ಎದೆಗೆ ಒದಿತಾನೆ. ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ಎದೆಯ ಮೂಳೆಗಳು ಮುರಿತ ಆಗಿದೆ, ನೆಲದ ಮೇಲೆ ಬೀಳ್ತಾನೆ, ಬಿದ್ದು ಅಂಗಲಾಚಿ ಬೀಳ್ತಾನೆ, ನನ್ನ ಬಿಟ್ಟು ಬಿಡಿ ಅಂತ. ಆದ್ರೂ ಕೂಡ ಬಿಡೋದಿಲ್ಲ. ಅದಾದ ನಂತರ ಕಿರ್ಚಾಡಿದಂಥ darshan ಪವಿತ್ರ ಗೌಡ ಅಂತ ಕ್ಷಮೆ ಕೇಳು ಅಂತೇಳಿ ಹೇಳ್ದಂಥ ಸಂದರ್ಭದಲ್ಲಿ ಕ್ಷಮೆ ಕೇಳಲಿಕ್ಕೆ ಕಾಲಿಡಿಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಪವಿತ್ರ ಗೌಡ ತಾನು ಹಾಕಿದ್ದಂಥ ಚಪ್ಪಲಿಯನ್ನು ಕಿತ್ಕೊಂಡು ಏನು ರೇಣುಕಾಸ್ವಾಮಿಗೆ ಹಲ್ಲೆಯನ್ನ ಮಾಡ್ತಾರೆ. ಅದಾದ ನಂತರ ಅದೇ ಚಪ್ಪಲಿಯನ್ನು ಕಿತ್ಕೊಂಡು darshan ಕೂಡ ಆ ಹಲ್ಲೆಯನ್ನ ಮಾಡ್ತಾರೆ ರೇಣುಕಾಸ್ವಾಮಿ ಮೇಲೆ ಅನ್ನುವಂಥದ್ದು ಒಂದು ಪೊಲೀಸ್ ತನಿಖೆ ಅಂತಿಮವಾದಂಥ ಒಂದು ಏನೋ ಔಟ್ಪುಟ್ ಏನು ಬಂದಿದೆ, ಅದರಲ್ಲಿ ಸಿಕ್ಕುವಂಥ ಮಾಹಿತಿಗಳು ಇದಾಗಿರುವಂತಹದ್ದು. darshan ಪ್ರಶಾಂತ್, ಅಂದ್ರೆ ಈ ವಿಚಾರದಲ್ಲಿ ಎಲ್ಲೊಂದ್ ಕಡೆ ಅಲ್ಲಿ ಪವಿತ್ರ ಗೌಡ ಇದ್ದಂತ ಅಲ್ಲಿ ಎದುರಿಗಿದ್ದಂಥವ್ರು ಅವನನ್ನ ಉಳಿಸಬೇಡಿ, ಮುಗಿಸಿಬಿಡಿ, ಕಿಲ್ಲಿಮ್ ಅನ್ನುವಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದಾದ ನಂತರ ಆಕೆ ಅದನ್ನ ಹೇಳಿದ ತಕ್ಷಣ ಅಲ್ಲಿದ್ದಂಥವರೆಲ್ಲರೂ ಕೂಡ ಮೈ ಮೇಲೆ ದೆವ್ವ ಬಂದ ರೀತಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ ತನಿಖೆಯಲ್ಲಿ ಒಂದಷ್ಟು ವಿಚಾರಗಳು ಬಯಲಾಗಿದೆ. ಪ್ರಶಾಂತ್.
ರಮೇಶ್, ಪ್ರಮುಖವಾಗಿ ಅಂದರೆ ಈ ಇದರಲ್ಲಿ ಇದರಲ್ಲಿರ್ತಕ್ಕಂಥ ಮಾಹಿತಿ ಅಂತಂದರೆ ವಿನಯ್ ಗೌಡ ಬಂದು darshanಗೆ ಸ್ಟೋನಿ ಬ್ರೂಕ್ನಲ್ಲಿ ಈ ವಿಷಯವನ್ನು ತಿಳಿಸಿದ. ಅದಕ್ಕೂ ಮುಂಚೆ darshanನೇ ಫೋನ್ ಮಾಡಿ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಕರೆಸ್ಕೊಂಡಿದ್ದ ಅಥವಾ ಯಾರು ಫೋನ್ ಮಾಡಿದ್ರು?
ಪ್ರಶಾಂತ್, ಅಂದ್ರೆ ಯಾ ಇನ್ ಎರಡು ದಿನದ ಹಿಂದೆನೆ ಒಂದಷ್ಟು ಪ್ಲಾನ್ ಆಗುತ್ತೆ. ಅಂದ್ರೆ ಅದನ್ನ ನೋಡ್ಕೊಳ್ತಾ ಇದ್ದಂತವನು ಪವನ್ ಆದ್ರೂ ಕೂಡ ಪವನ್ ಮತ್ತೆ ವಿನಯ್ ಇಬ್ರು ಕೂಡ ಕೆಲವೊಂದಷ್ಟು ಚಿತ್ರದುರ್ಗದಲ್ಲಿ ರಾಘವೇಂದ್ರ ಇರ್ತಾನೆ, ದರ್ಶನ್ ಅಭಿಮಾನಿ ಸಂಘದ ರಾಘವೇಂದ್ರ, ಜಗ್ಗು, ಅನುಕುಮಾರ್ ಇವರಿಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿರ್ತಾರೆ, ಈ ವ್ಯಕ್ತಿಯನ್ನ ಹುಡುಕಬೇಕು ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸೂಚನೆಯ ಮೇರೆಗೆ ಪವನ್ ಆಗ್ಲಿ, ವಿನಯ್ ಆಗ್ಲಿ, ನಾಗರಾಜ್, ಲಕ್ಷ್ಮಣ್ ಅಂದ್ರೆ ದರ್ಶನ್ ಸುತ್ತಮುತ್ತ ಇದ್ದಂಥವ್ರು ಕೂಡ ಪ್ಲಾನ್ ಅನ್ನ ಮಾಡಿರ್ತಾರೆ. ದರ್ಶನ್ಗೆ ಗೊತ್ತಿರುತ್ತೆ, ಅಂದ್ರೆ ಆತನನ್ನ ಕರ್ಕೊಂಡು ಬನ್ನಿ ಅಂತೇಳಿ ಹೇಳಿದ್ದೆ ದರ್ಶನ್. ಅದಾದ ನಂತರ ಅವತ್ತು ಬೆಳಿಗ್ಗೆ ಏನೋ ಶನಿವಾರ ಬೆಳಿಗ್ಗೆ ಎಂಟನೇ ತಾರೀಕು ಜೂನು ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದ ಬಾಲಾಜಿ ಅಂದ್ರೆ ಸರ್ಕಲ್ನಲ್ಲಿ ಆತ ಅಪೋಲೋ ಫಾರ್ಮಸಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದು ಆಟೋದಲ್ಲಿ ಹೋದಂಥವ್ರು ಆಟೋದಲ್ಲೇ ಕೂತು ರೇಣುಕಾಸ್ವಾಮಿ ಬರುವಂಥದ್ದನ್ನ ಒಂದು ಫೋಟೋ ತೆಗಿತಾರೆ. ಆ ಫೋಟೋವನ್ನ ವಿನಯ್ಗೆ ಬರುತ್ತೆ. ವಿನಯ್ ಅದು ದರ್ಶನ್ಗೆ ತೋರಿಸಿ ಇದೆಲ್ಲ ಹೌದು, ಇವನೇನೆ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದವನು ಅಂತೇಳಿ ಗೊತ್ತಾದ ನಂತರ ಆತನ ಎತ್ಕೊಂಬನ್ನಿ ಅಂತೇಳಿ ದರ್ಶನ್ ಕಡೆಯಿಂದನೇ ಒಂದು ಸೂಚನೆ ಬರುತ್ತೆ. ಅದಾದ ನಂತರ ಇಲ್ಲಿಂದ ಕಿಡ್ನಾಪ್ ಮಾಡ್ಕೊಂಬಂದು ಶೆಡ್ಡಿಗೆ ಬಂದಿದ್ದಾರೆ ಅನ್ನುವಂಥದ್ದನ್ನ ಮಾಹಿತಿ ಬಂದ ನಂತರ ವಿನಯ್ ಸ್ಟೋನಿ ಬ್ರೂಕ್ ಅಲ್ಲಿ ಇದ್ದಂತ ದರ್ಶನ್ಗೆ ಹೇಳುವಂಥದ್ದು. ಅದಾದ ನಂತರ ದರ್ಶನ್ ಏನೋ ಆತನನ್ನ ಕರ್ಕೊಂಡು ಬಂದಿದ್ವಿ ಬಾ ಅಂತೇಳಿ ಪವಿತ್ರ ಗೌಡನ ಕರ್ಕೊಂಡು ಬರುವಂಥದ್ದು. ಕರ್ಕೊಂಡು ಬಂದಂಥವ್ರೆಲ್ಲರೂ ಕೂಡ ಹನ್ನೆರಡು ಜನ, ಪವಿತ್ರ ಗೌಡ ದರ್ಶನ್ ಸೇರಿದಂತೆ ಹನ್ನೆರಡು ಜನ ಏಕಕಾಲಕ್ಕೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡ್ತಾರೆ.
ಬಟ್ ರಮೇಶ್, ಈ ಪಟ್ಟಣಗೆರೆ ಶೆಡ್ ಭಾಳ ಭಾಳ ಒಂದು ವಿಚಿತ್ರ ಸದ್ದು ಮಾಡ್ತಿದ್ದು.
ಆತ ದಯವಾಗಿ ಬೇಡ್ಕೊಳ್ತಾನೆ, ನನ್ನನ್ನ ಬಿಟ್ಬಿಡಿ, ತಪ್ಪಾಗಿದೆ ನನ್ನಿಂದ.
ರಮೇಶ್, ಈ ಪಟ್ಟಣಗೆರೆ ಶೆಡ್ಡೇ ಯಾಕೆ ಪೊಲೀಸರ ತನಿಖೆಯಲ್ಲಿ? ಅಂದರೆ ಪಟ್ಟಣಗೆರೆ ಶೆಡ್ ಮೊದಲು ಬಳಕೆ ಆಗಿತ್ತಾ ಅಥವಾ ಪಟ್ಟಣಗೆರೆ ಶೆಡ್ ಅಲ್ಲೇ ಕರ್ಕೊಂಡು ಬರಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿದ್ದು ಹೆಂಗೆ?
ಪ್ರಶಾಂತ್, ಅಂದ್ರೆ ಇದು ಈ ಹಿಂದೆ ಕೆಲವು ಘಟನೆಗಳು ಅಲ್ಲಿ ನಡೆದಿರಬಹುದು ಅನ್ನುವಂಥ ಒಂದಷ್ಟು ಗುಮಾನಿಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಯಾವುದೇ ದೂರು ಬಂದರೂ ಕೂಡ ನಾವು ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡ್ಲಿಕ್ಕೆ ಸಿದ್ಧ ಇದ್ವಿ ಅನ್ನುವಂಥ ಮಾಹಿತಿಗಳನ್ನು ಹೇಳಿದ್ರು. ಆದ್ರೆ ಪಟ್ಟಣಗೆರೆ ಶೆಡ್ಡೆ ಯಾಕೆ ಅನ್ನುವಂಥದ್ರೆ ಸ್ಟೋನಿ ಬ್ರೂಕ್ ಮಾಲೀಕ ವಿನಯ್ ಇದ್ದಾನೆ, ವಿನಯನ ಮಾಲೀಕ ಈ ಜಯಣ್ಣ, ಈ ಜಾಗದ ಮಾಲೀಕ ಜಯಣ್ಣ ಇರುವಂತದ್ದು. ಅಂದ್ರೆ ಮಾವನ ಜಾಗ ಅದು, ಅಂದ್ರೆ ವಿನಯನ ಮಾವನ ಜಾಗ ಆಗಿರೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ ಇವರಲ್ಲಿ ಸೇರುವಂತಹದ್ದು ಈ ರೀತಿ ಯಾವುದಾದ್ರೂ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಕರೆದು ಮಾತನಾಡುವಂಥದ್ದಾಗ್ಲಿ ಅಥವಾ ಸೀಸ್ ಮಾಡಿದಂಥ ವೆಹಿಕಲ್ಗಳನ್ನ ಅಲ್ಲಿ ತಂದು ನಿಲ್ಲಿಸುವಂಥದ್ದು. ಅಂದ್ರೆ ಇದೆಲ್ಲ ಒಂದ್ ಕಡೆ ರಿಮೋಟ್ ಏರಿಯಾ ಆಗಿತ್ತು, ಅಲ್ಲಿ ಯಾರು ಬರೋದಿಲ್ಲ ಸಾಮಾನ್ಯವಾಗಿ. ಅಲ್ಲಿ ಆತನ ಕರ್ಕೊಂಡು ಹೋದ್ರೆ ವಿಷಯ ಎಲ್ಲ ಒಂದ್ ಕಡೆ ಲೀಕ್ ಆಗೋದಿಲ್ಲ, ಆತನಿಗೆ ಅಲ್ಲಿ ಒಡೆದು ಅಥವಾ ಅದನ್ನ ಬುದ್ಧಿ ಕಲಿಸಿ ಏನೋ ಅವ್ರೇನು ಅಂದ್ಕೊಂಡಿದ್ರು ಆ ಕೆಲಸವನ್ನ ಮಾಡ್ಲಿಕ್ಕೆ ಸೂಕ್ತವಾದ ಜಾಗ ಅಂತೇಳಿ ವಿನಯ್ ಅದನ್ನ ಏನು ಫಿಕ್ಸ್ ಮಾಡಿರ್ತಾನೆ. ಅದು ದರ್ಶನ್ಗೆ ಕೂಡ ಗೊತ್ತಿರ್ತದೆ. ಹಾಗಾಗಿ ಅವರೆಲ್ಲರೂ ಎಲ್ಲರೂ ಸೇರ್ಕೊಂಡು ಆ ಒಂದು ಪಟ್ಟಣಗೆರೆ ಶೆಡ್ ಅನ್ನ ಸೇಫ್ ಜಾಗ ಅಂತೇಳಿ ಫಿಕ್ಸ್ ಮಾಡಿರ್ತಾರೆ. ಕಾರಣ ಅಂದ್ರೆ ವಿನಯ್ನ ಮಾವಾಗಿರುವಂತ ಜಯಣ್ಣಗೆ ಸೇರಿದಂತ ಜಾಗ ಆಗಿದ್ದಂತ. ಹಾಗಾಗಿ ಆ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಮನಸ್ಸೋ ಇಚ್ಛೆ ಅಲ್ಲೇ ಏನು ಮಾಡ್ತಾರೆ. ಅಲ್ಲೇ ಮಾಡಿದಂಥವ್ರು ಕೇವಲ ಚಪ್ಪಲಿಯಲ್ಲಿ ಹೊಡೆದದ್ದು ಪವಿತ್ರ ಗೌಡ ಮಾತ್ರ ಅಲ್ಲ, darshan ಕೂಡ ಚಪ್ಪಲಿಯಲ್ಲಿ ಹೊಡೆದು ಅವನು ಹಾಕಿದಂತ ಒಂದು ಬೂಟ್ನಿಂದ ಎದೆ ಕಾಲಿಗೆ ಹೊಡೆಯುವಂಥದ್ದು.
Okay
ಅದಾದ ನಂತರ ಪವಿತ್ರ ಗೌಡ ಕಿಲ್ಲಿಮ್, ಬಿಡಬೇಡಿ ಅವನನ್ನ ಸಾಯಿಸಿ ಅನ್ನುವಂಥದ್ದನ್ನು ಹೇಳಿದಂಥ ಸಂದರ್ಭದಲ್ಲಿ ಇತರೆ ಆರೋಪಿಗಳಲ್ಲಿ ಒಂದ್ ಕಡೆ ಮೈ ಮೇಲೆ ದೆವ್ವ ಬಂದ ರೀತಿ ರೇಣುಕಾಸ್ವಾಮಿ ಮೇಲೆ ಏಕಾಏಕಿ ಹಲ್ಲೆಯನ್ನ ಮಾಡ್ತಾ ಹೋಗ್ತಾರೆ. ಆ ಹಲ್ಲೆ ಪರಿಣಾಮ ಆತ ಸ್ಥಳದಲ್ಲೇ ಕುಸಿದು ಬಿದ್ದು ಸಾವನ್ನಪ್ತಾನೆ ಅನ್ನುವಂಥದ್ದು ಒಂದಷ್ಟು ವಿಚಾರಗಳು ಫೈನಲ್ ಆಗ್ತಾ ಇರುವಂತದ್ದು.
ರೈಟ್ ರಮೇಶ್,
ಪ್ರಶಾಂತ್.
ಎಸ್, ವಾಪಸ್ ಬರ್ತೀವಿ ರಮೇಶ್. ಇಲ್ಲಿಗೆ ನಿಲ್ಲೋದಿಲ್ಲ ಕ್ರೌರ್ಯ. ಪಟ್ಟಣಗೆರೆ ಶೆಡ್ನಲ್ಲಿ ನಡೆದಿದ್ದೆಲ್ಲ ಭೀಕರ ಭಯಾನಕ. ಡಿಗ್ಯಾಂಗ್ನ ಅಟ್ಟಹಾಸಕ್ಕೆ ಅಮಾಯಕ ಜೀವ ನಲುಗಿ ಹೋಗಿದೆ. ರೇಣುಕಾ ಸ್ವಾಮಿನ ನೋಡ್ತಾ ಇದ್ದಂತೆ ಪವಿತ್ರ ಮಾಡಿದ್ದೇನು ಹಾಗಾದ್ರೆ? ಏನೇನಾಯ್ತು ಅವತ್ತು? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.